Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಪುಟ್ಟಕ್ಕನ ಮಕ್ಕಳು ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಗೋಡೌನ್ನಲ್ಲಿ ಗಂಗಾಧರ್ ಹಾಗೂ ಸ್ನೇಹ ಅವರನ್ನು ಇಲ್ಲಿ ರಾಧಾ ಅವರು ರೌಡಿಗಳಿಗೆ ಹೇಳಿ ಕೂಡಾಕಿರ್ತಾರೆ. ಅಲ್ಲಿಗೆ ಪುಟ್ಟಕ್ಕ, ಗೋವಿಂದ ಹಾಗೂ ಸಹನಾ ಅವರೆಲ್ಲ ಕೂಡ ಹೋಗ್ತಾರೆ. ಇಲ್ಲಿ ಪುಟ್ಟಕ್ಕ ಅವರು ಇನ್ನೇನು ಸ್ನೇಹನ ಕಾಪಾಡಬೇಕು ಅಷ್ಟೊತ್ತಿಗೆ ಇಲ್ಲಿ ಪುಟ್ಟಕ್ಕಂಗೆ ಚಾಕು ಹಾಕಕ್ಕೆ ರ ಹಾಕಕ್ಕೆ ಅಂತ ರೌಡಿಗಳು ಬರ್ತಾರೆ. ಇಲ್ಲಿಗೆ ಸರಿಯಾಗಿ ಸರಿಯಾದ ಸಮಯಕ್ಕೆ ಇಲ್ಲಿ ಬಂಗಾರ ರಾಮನ್ ರಾಮನವರು ಬಂಗಾರಮ್ಮನವರು ಇಲ್ಲಿ ಪುಟ್ಟಕ್ಕ ಅವರನ್ನು ಕಾಪಾಡಿ ರೌಡಿಗಳನ್ನೆಲ್ಲ ಹೊಡೆದು ಇಲ್ಲಿ ಸ್ನೇಹ ಹಾಗೂ ಗಂಗಾಧರ್ ಅವರನ್ನು ಕಾಪಾಡ್ಕೊಳ್ತಾರೆ. ಆಮೇಲೆ ಇಲ್ಲಿ ಸ್ನೇಹ ಅವರು ಪ್ರತಿಯೊಂದು ಸತ್ಯನೂ ಕೂಡ ಹೇಳ್ಬಿಡ್ತಾರೆ. ಆಗ ನಿಮ್ಮ ಸೊಸೆ ಡಿ ಸಿ ಸ್ನೇಹ ಅವರು ಸಾವಿಗೆ ಕಾರಣ ರಾಧಾನೇ, ಜೊತೆಗೆ ನಿಮ್ಮನ್ನು ಅವಳು ಸಾಯಿಸಬೇಕು ಅಂತಲೇ ಅಂದ್ಕೊಂಡಿದ್ದಾಳೆ ಅಂತ ಹೇಳಿ ಇಲ್ಲಿ ಸ್ನೇಹ ಅವರು ರಾಧಾ ಬಗ್ಗೆ ಎಲ್ಲ ಹೇಳ್ತಿರ್ತಾರೆ. ಅವರು ಎಲ್ಲ ಹೇಳ್ತಿದ್ರೆ ಬಂಗಾರಮ್ಮನವರಿಗೆ ಅಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಹಾಗೆ ನಿಮ್ಮನ್ನು ಮದ್ ನಿಮ್ಮನ್ನು ಮದುವೆ ಆದಮೇಲೆ ಸಾಯಿಸಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ. ಈ ವಿಷಯ ನಮಗೆ ಗೊತ್ತಾಯಿತು ಅಂತ ಹೇಳಿ ನನಗೆ ಮತ್ತು ನಮ್ಮಪ್ಪ ಅಪ್ಪನಿಗೂ ಜೋರಾಗಿ ಹೊಡೆದು ಇಲ್ಲಿಗೆ ಬಂದು ಕೂಡ ಹಾಕ್ಬಿಟ್ಟಿದ್ದಾರೆ ಅಂತ ಇಲ್ಲಿ ಸ್ನೇಹ ಅವರು ಎಲ್ಲ ಸತ್ಯನೂ ಕೂಡ ಹೇಳ್ತಿರ್ತಾರೆ. ಆಗ ಕೇಳಿ ತುಂಬಾ ಬೇಜಾರಾಗ್ಬಿಡುತ್ತೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡವ್ವ, ನಿನ್ನಂಥ ಒಳ್ಳೆಯ ಮನಸ್ಸು ನನಗೆ ಗೊತ್ತೇ ಇಲ್ ಗೊತ್ತಿಲ್ಲದೆ ನಾನು ನಿನ್ನ ಪ್ರತಿ ಸತಿನೂ ನಾನು ನಿನಗೆ ಬೈಕೊಂಡು ಬಂದುಬಿಟ್ಟೆ. ಹಾಗೆ ನನ್ನ ಸೊಸೆ ಡಿ ಸಿ ಸ್ನೇಹ ಹೃದಯನೂ ಕೂಡ ನಿನ್ನ ಹತ್ರನೇ ಐತೆ ಅಂತ ಹೇಳಿ ನನಗೆ ಈಗ ತಾನೇ ಗೊತ್ತಾಯಿತು ಕಣವ್ವ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡವ್ವ ಅಂತ ಹೇಳಿ ಇಲ್ಲಿ ಬಂಗಾರಮ್ಮನವರು ಸ್ನೇಹನ ಕ್ಷಮೆ ಕೇಳ್ತಿರ್ತಾರೆ. ಆಗ ಸ್ನೇಹ ಅವರು ಹಾಗೆಲ್ಲ ಹೇಳಬೇಡಿ, ಕೇಳಬೇಡಿ ಬಂಗಾರಮ್ಮನವರೇ, ನನಗೆ ಕಂಟಿ ಅವರನ್ನು ಮದುವೆ ಆಗೋ ಉದ್ದೇಶ ಯಾವುದೂ ಇಲ್ಲ, ಬೇಕಾದರೆ ಇದು ಸತ್ಯ ಗೊತ್ತಾಗ್ತಿದ್ದಂಗೆ ನಾನು ನನ್ನ ಅಪ್ಪಯ್ಯ ಈ ಊರನ್ನೇ ಬಿಟ್ಟು ಹೋಗಿ ಹೊರ್ಟೋಗ್ತಿದ್ದೀವಿ ಅಂತ ಹೇಳಿ ಇಲ್ಲಿ ಸ್ನೇಹ ಅವರು ಹೇಳ್ತಿದ್ರೆ ಇಲ್ಲಿ ಬಂಗಾರ ಅವರು ಮಾತ್ರ ಅದೆಲ್ಲ ಹೇಳಬೇಡ ಕಣವ್ವ, ನನ್ನ ಮಗ ಪ್ರೀತಿಸಿದ್ದು ನಿನ್ನನ್ನು ಅಂತ ನನಗೆ ಮುಂಚೆನೇ ಗೊತ್ತಿತ್ತು, ಆದರೆ ನೀವು ಯಾರೋ ಏನೋ ಗೊತ್ತಿಲ್ಲದೆ ನಾನು ರಾಧಂಗೆ ಮಾತು ಕೊಟ್ಟು ಕಟ್ಬಿಟ್ಟಿದ್ದೆ, ಕೊಟ್ಟು ಕಟ್ಟು ಬದ್ ಬಿದ್ದುಬಿಟ್ಟಿದ್ದೆ ಅಂತ ಹೇಳಿ ನಾನು ಕಂಟಿಗೆ ಹೇಳಿದ್ದೆ. ಈಗ ಎಲ್ಲ ಸತ್ಯನೂ ನನಗೆ ಗೊತ್ತಾಗ್ ಗೊತ್ತಾಗ್ತೈತೆ ಕಣಮ್ಮ ಅಂತ ಈಗ ನಿನ್ನನ್ನು ನಾನು ಕಂಟಿ ಜೊತೆನೇ ಮದುವೆ ಮಾಡಿಸ್ತೀನಿ ಅಂತ ಹೇಳಿ ಇಲ್ಲಿ ಸ್ನೇಹ ಅವರಿಗೆ ಬಂಗಾರಮ್ಮನವರು ಹೇಳ್ತಿದ್ರೆ ಬಂಗಾರಮ್ಮ ಅವರಿಗಂತೂ ಮಾತು ಕೇಳಿ ಸ ಸ್ನೇಹಂಗೆ ತುಂಬ ಖುಷಿಯಾಗ್ಬಿಡುತ್ತೆ. ಇಲ್ಲಿ ಪುಟ್ಟಕ್ಕನು ರಾಧನ ನೋಡಿ ಅವಳನ್ನು ಮುಂಚೆಯಿಂದನೂ ಮುಂಚೆಯಿಂದನೂ ನೋಡಿದಾಗಲೇ ನನಗೆ ಅನುಮಾನ ಇತ್ತು, ಆ ರಾಧಾ ಸರಿ ಇಲ್ಲ ಅಂತ. ಒಟ್ಟಿನಲ್ಲಿ ಬಂಗಾರಮ್ಮನವರೇ ನಿಮಗೆ ಈಗ ಸತ್ಯ ಎಲ್ಲ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು ಅಂತ ಹೇಳಿ ಇಲ್ಲಿ ಸ್ನೇಹ ಅವರು ಅವರನ್ನು ಹೋಗಿ ಪುಟ್ಟಕ್ಕ ತಪ್ಕೊಂಡು ತಪ್ಕೋತಾರೆ. ನನ್ನ ಮಗಳು ಮದುವೆ ಅಂತೂ ನನ್ನ ಕೈಯಲ್ಲಿ ನೋಡೋ ನೋಡೋಕ್ಕಾಗಿಲ್ಲ ಕಣವ್ವ, ಈಗ ನನ್ನ ಮಗಳು ಹೃದಯ ನಿಂತಾವೈತೆ, ಈಗಲಾದರೂ ನಿನ್ನ ಮದುವೆ ನೋಡಿ ಧಾರೆ ಕೊಟ್ಟು ನಾನು ತುಂಬ ಖುಷಿಯಾಗಿರ್ತೀನಿ ಕಣವ್ವ ಅಂತ ಹೇಳಿ ಇಲ್ಲಿ ಪುಟ್ಟಕ್ಕ ಅವರು ಹೇಳ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಪುಟ್ಟಕ್ಕ ಅವರು ಸ್ನೇಹ, ಗಂಗಾಧರ್ ಹಾಗೂ ಬಂಗಾರ ಮಹೇಶ್ ಎಲ್ಲರೂ ಕೂಡ ಕಲ್ಯಾಣ ಮಂಟಪಕ್ಕೆ ಹೋಗ್ತಾರೆ. ಆಗ ಕಡೆ ಕಲ್ಯಾಣ ಮಂಟಪದಲ್ಲಿ ಕಂಟಿ ಅವ್ರು ಮಾತ್ರ ಅವ್ವ ಇಲ್ಲದೆ ನಾನು ಯಾವುದೇ ಕಾರಣಕ್ಕೂ ತಾಳಿ ಕಟ್ಟಲ್ಲ ಅಂತ ಹೇಳಿ ನಿಂತಿರ್ತಾರೆ. ಆಮೇಲೆ ಇಲ್ಲಿಗೆ ಬಂಗಾರಮ್ಮನವರು ಎಂಟ್ರಿ ಆಗುತ್ತೆ. ಬಂಗಾರಮ್ಮನವ್ರನ್ನ ನೋಡಿ ಕಂಟಿಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಅಲ್ಲ ಕಣಮ್ಮ, ಅಲ್ಲ ಕಣವ್ವ, ಎಲ್ಲಿ ಹೋಗಿದ್ದೆ, ನಿನ್ನನ್ನು ನೋ ನಿನ್ನ ನೀನು ನನ್ನ ಮದುವೆ ಟೈಮ್ನಾಗೆ ಇಲ್ಲದೆ ಇಲ್ಲದೆ ಇದ್ದರೆ ನನಗೆ ತುಂಬಾ ಬೇಜಾರಾಗ್ತಿತ್ತು ಅಂತ ಹೇಳಿ ಕಂಟಿಯವ್ರು ಹೇಳ್ತಿರ್ತಾರೆ. ಏನೋ ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೋಸ್ಕರ ನಾನು ಹೋಗಿದ್ದೆ ಅಂತ ಹೇಳಿ ಇಲ್ಲಿ ಬಂಗಾರಮ್ಮನವ್ರು ಹೇಳ್ತಾರೆ. ಸರಿ, ಟೈಮ್ ಬಂದಿದ್ದೀನಲ್ಲ ಕರೆಕ್ಟ್ ಟೈಮ್ಗೆ, ನಿನ್ನ ಮದುವೆ ಯಾರ ಜೊತೆ ಆಗ್ತಿದೆ ಅಂತ ಹೇಳಿ ನಾನೇ ಎಲ್ಲಾದರೂ ನಿರ್ಧಾರ ಮಾಡ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಬಂಗಾರಮ್ಮನವ್ರು ಹೇಳ್ತಾ ಇರ್ತಾರೆ. ಈ ಕಡೆ ರಾಧಾಗಂತೂ ತುಂಬ ಟೆನ್ಷನ್ ಆಗಿಬಿಡುತ್ತೆ. ಏನತ್ತೆ ಹೇಳ್ತಿದ್ದೀರಾ, ನಿಮಗೆ ನನ್ನ ಜೊತೆ ತಾನೇ ಮದುವೆ ಮಾಡಬೇಕು ಅಂತ ತುಂಬ ಆಸೆ ಇದ್ದಿದ್ದು, ಅದ್ರ ಪ್ರಕಾರನೇ ನಾನಿಲ್ಲಿ ಮದುವೆ ಆಗ್ತಿದ್ದೀನಲ್ಲ, ಇನ್ಯಾರ ಜೊತೆ ಮದುವೆ ಮಾಡಬೇಕು ಅಂತ ಇಲ್ಲಿ ರಾಧಾ ಅವರು ಪ್ರಶ್ನೆ ಪ್ರಶ್ನೆ ಕೇಳ್ತಾರೆ. ಆಗ ಇಲ್ಲಿ ಬಂಗಾರಮ್ಮನವರು ರಾಧಾಗೆ ನೀನು ಸುಮ್ಮನಿರು ಅಂತ ಬೈದು ಬಿಡ್ತಾರೆ. ಇಲ್ಲಿ ಬಂಗಾರಮ್ಮನವರು ಕಂಟಿಗೆ ಪ್ರಶ್ನೆ ಪ್ರಶ್ನೆ ಕೇಳೋದಕ್ಕೆ ಶುರು ಮಾಡಿಬಿಡ್ತಾರೆ. ಕೈನಾಗೆ ಹಂಗ ಅಗ್ನಿ ದೇವರನ್ನ ಹಿಡ್ಕೊಂಡು ಕೂತಿದ್ದೀನಿ ಕೂತಿದ್ಯಾ ಕಂಟಿ, ದಿಟ್ಟವಾಗಿ ಹೇಳು, ನೀನು ಈ ಸ್ನೇಹ ದಿಟ್ಟವಾಗಿ ಪ್ರೀತಿ ಪಿರುತಿ ಮಾಡ್ತಿದೀಯಾ ಅಂತ ಹೇಳಿ ಇಲ್ಲಿ ಬಂಗಾರಮ್ಮನವರು ಕಂಟಿಗೆ ಪ್ರಶ್ನೆ ಕೇಳ್ತಾರೆ. ಆ ಕಡೆ ರಾಧಾಗಂತೂ ತುಂಬ ಟೆನ್ಷನ್ ಶುರು ಆಗ್ಬಿಡುತ್ತೆ. ಆಗ ಅತ್ತೆ, ಅಲ್ಲ ಅತ್ತೆ, ನೀವು ಇದನ್ನು ತುಂಬ ಆಸೆಪಟ್ಟು ಮಾಡ್ತಿರೋ ಮದುವೆ ಅಲ್ವಾ ಅಂತ ಹೇಳಿ ಇಲ್ಲಿ ರಾಧಾ ಅವರು ಹೇಳ್ ಹೇಳ್ತಿದ್ರೆ ಆ ಕಡೆ ರಾಜಿಗಂತೂ ತುಂಬ ಟೆನ್ಷನ್ ಶುರು ಆಗ್ಬಿಡುತ್ತೆ. ನಾನು ನಾನು ಆಸೆ ಪಟ್ಟಿರೋ ಹಾಗೆ ಮದುವೆ ಮಾಡ್ತೀನಿ, ಆದರೆ ಮದುವೆ ಹೆಣ್ಣು ನೀನಲ್ಲ ಅಂತ ಹೇಳಿ ಇಲ್ಲಿ ಬಂಗಾರಮ್ಮನವ್ರು ಹೇಳ್ತಿದ್ದಂಗೆ ಇಲ್ಲಿ ರಾಧಾಗಂತೂ ತುಂಬಾ ಟೆನ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಅಯ್ಯೋ ದೇವ್ರೆ, ಏನು ಹೀಗೆ ಮ ಹೇಳ್ತಿದ್ದಾರಲ್ಲ, ಅವ್ರಿಗೇನಾದರೂ ಸಹನ್ ಸಹನ ಸ್ನೇಹ ಎಲ್ಲ ಸಿಕ್ ಸಿಕ್ಬಿಟ್ರಾ, ಹಾಗಾಗಿ ಇವ್ರು ಹೇಳ್ತಿದ್ದಾರಾ ಅಂತ ಹೇಳಿ ಇಲ್ಲಿ ರಾಧಾ ಅವರು ಟೆನ್ಷನ್ ಮಾಡ್ಕೋತಿರ್ತಾರೆ. ಆಗ ಆ ಕಡೆ ನಂಜಮ್ಮ ಅವರು ಕೂಡ ಮಹಾ ರಾಜಿನೂ ಕೂಡ ಮಾತ್ರ ಅಯ್ಯೋ ಬಂಗಾರಮ್ಮನವ್ರು ಬಂಗಾರಮ್ಮನಿಗೆ ಎಲ್ಲ ವಿಷಯ ಗೊತ್ತಾಗ್ಬಿಟ್ಟಿದೆ ಕಣೆ, ಅದಕ್ಕೆ ನಾವು ಈಗ ಈ ಥರ ಮಾತಾ ಮಾತಾಡ್ತಿದ್ರೆ ಮಾತಾಡ್ತಿದ್ದಾರೆ, ನಮ್ಮ ಕತೆ ಮುಗೀತು ಅಂತ ಹೇಳಿ ನಂಜಮ್ಮ ರಾಜಿ ತುಂಬ ಟೆನ್ಷನ್ ಮಾಡ್ಕೋತಿರ್ತಾರೆ. ಅಲ್ಲ ಅತ್ತೆ, ಏನು ಮಾತಾಡ್ತಿದ್ದೀರಾ ಅತ್ತೆ, ಎರಡು ಸಲ ನನ್ನ ಮದುವೆನ ಈ ಥರ ನಿಲ್ಸಿದ್ದೀರಲ್ಲ, ಯಾಕೆ ಈ ಥರ ಮಾಡ್ತಿದ್ದೀರಾ ಅಂತ ಹೇಳಿ ಇಲ್ಲಿ ರಾಧಾ ಅವ್ರು ಕೇಳ್ತಿದ್ರೆ ನೀನು ಬಾಯಿ ಮುಚ್ಕೊಂಡು ಕೂತ್ಕೋ ಕೂತಿರು ಅಂತ ಹೇಳಿ ಪುಟ್ಟಕ್ಕ ಅಂತ ಹೇಳಿ ಬಂಗಾರಮ್ಮನವರು ಪುಟ್ಟಕ್ಕನ ಕರೆದ್ಬಿಡ್ತಾರೆ. ಆಗ ಪುಟ್ಟಕ್ಕ ನನ್ನ ಸೊಸೆನ ಕರ್ಕೊಂಡು ಬಾ ಅಂತ ಹೇಳಿ ಹೇಳ್ತಿದ್ದಂಗೆ ಆ ಕಡೆ ಪುಟ್ಟಕ್ಕ ಅವರು ರಾಧಾ ಬದಲಿಗೆ ಇಲ್ಲಿ ಸ್ನೇಹ ಅವರನ್ನು ಕರ್ಕೊಂಡು ಬರ್ತಾರೆ ಮದುವೆ ಹೆಣ್ಣಾಗಿ. ಆಗ ಚೆನ್ನಾಗಿ ಅಲಂಕಾರನೂ ಕೂಡ ಮಾಡಿಕೊಂಡು ಕರ್ಕೊಂಡು ಬರ್ತಿರ್ತಾರೆ. ಆಗ ಇಲ್ಲಿ ರಾಧಾ ಅವರಿಗಂತೂ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಅದನ್ನು ನೋಡಿ ತುಂಬ ಶಾಕ್ ಕೂಡ ಆಗ್ತಾ ಇರುತ್ತೆ. ಸ್ನೇಹ ಮದುವೆ ಡ್ರೆಸ್ಸಲ್ಲಿ ನೋಡಿ ತುಂಬಾ ಟೆನ್ಷನ್ ಶುರು ಆಗ್ಬಿಡುತ್ತೆ. ಇವಳು ಇವಳೇ ನನ್ನ ಮನೆ ಸೊಸೆ, ಇವಳೇ ಮದುವೆ ಹುಡುಗಿ ಅಂತ ಹೇಳಿ ಬಂಗಾರಮ್ಮನವರು ಹೇಳ್ತಿದ್ರೆ ಕಂಟಿಗಂತೂ ತುಂಬ ಶಾಕ್ ಆಗಿಬಿಡುತ್ತೆ. ಏನವ್ವ ಹೇಳ್ತಿದ್ಯಾ, ಸ್ನೇಹ ಮದುವೆ ಹುಡುಗಿನ ಅಂತ ಹೇಳಿ ಇಲ್ಲಿ ಕಂಟಿಯವರು ಕೇಳಿದಾಗ, ಹೌದು ಹೌದು ಕಂಟಿ, ಮದುವೆ ನೀನು ಮದುವೆ ಆಗಬೇಕಾಗಿರೋದು ಇದೇ ಸ್ನೇಹನ ಅಂತ ಹೇಳಿ ಇಲ್ಲಿ ಬಂಗಾರಮ್ಮನವರು ಹೇಳ್ಬಿಡ್ತಾರೆ. ಅಲ್ಲ ಅತ್ತೆ, ಏನು ಮಾಡೋಕ್ಕೆ ಹೋಗಿ ಹೊರಟಿದ್ದೀರಾ? ನನ್ನ ಮದುವೆ ಈಗ ಎರಡನೇ ಸತಿ ನಿಲ್ಲಿ ನಿಲ್ತಿರೋದು, ನೀವೇ ಅಲ್ವಾ ಇಷ್ಟಪಟ್ಟು ಈ ಮದುವೆ ಮಾಡೋಕ್ಕೆ ಹೊರಟೋ ಹೊರಟಿರೋದು ಅಂತ ಹೇಳಿ ಇಲ್ಲಿ ಇಲ್ಲಿ ಕೇಳ್ತಿರ್ಬೇಕಾದ್ರೆ ರಾಧಾ ಅವ್ರಿಗೆ ಬಾಯಿ ಮುಚ್ಕೊಂಡು ನಿನ್ನ ಸತ್ಯ ಎಲ್ಲ ಗೊತ್ತಾಗಿದೆ ನನಗೆ, ಇದನ್ನು ಬಾಯಿ ಮುಚ್ಕೊಂಡು ಕೂತ್ಕೋ ಅಂತ ಹೇಳಿ ಬೈತಿರ್ತಾರೆ. ನೀನು ನೀನೇ ಕಾರಣ ಅಂತ ನನಗೆ ಸ್ನೇಹ ಗಂಗಾಧರ್ ಎಲ್ಲರೂ ಕೂಡ ಹೇಳ್ದಾಯಿತು, ಹೇಗಾಯಿತು ಅಂತಲೂ ಗೊತ್ತಾಯಿತು. ಹೇ ಎಲ್ಲ ರೌಡಿಗಳನ್ನ ಬಿಟ್ಟು ಅವರನ್ನು ಒಂದು ಕಡೆ ಕಟ್ಟಾಕಿದ್ದೆ ಅಲ್ಲ, ಅದನ್ನು ಕೂಡ ಗೊತ್ತಾಯಿತು ನನಗೆ, ಗೊತ್ತಾಗಿದೆ ಅಂತ ಹೇಳಿ ಬಂಗಾರವ್ರು ಬಂಗಾರಮ್ಮನವ್ರು ಹೇಳ್ತಿದ್ರೆ ಈ ಕಡೆ ಕಂಟಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಏನವ್ವ ನಮ್ಮ ಸೊ ನಮ್ಮ ನಮ್ಮ ಮಿಸ್ಸೆ ಆಗೋದಕ್ಕೆ ಈ ರಾಧಾ ಕಾರಣನ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಹೌದು ಹೌದು ನನ್ನ ದೊರೆ, ನಮ್ಮ ಡಿ ಸಿ ಸೊಸೆ ಅಪಾಯ ಆಗೋದಕ್ಕೆ ಇವಳೇ ಕಾರಣ, ನನಗೆ ಸ್ನೇಹ ಎಲ್ಲ ಹೇಳೋಳೆ ಅಂತ ಹೇಳಿದಾಗ ಇಲ್ಲಿ ಕಂಟಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ರಾಧಾಗೆ ಹೊಡೆಯೋಕೆ ಹೋದಾಗ ಇಲ್ಲಿ ಬಂಗಾರಮ್ಮನವರು ತಡಿತಾರೆ. ಇಂಥ ಶುಭ ಸಮಾರಂಭದಲ್ಲಿ ನೀನು ಯಾಕೆ ಅವಳ ಮೈ ಅವಳ ಮೇಲೆ ಕೈ ಮಾಡಿ ನಿನ್ನ ಕೈಗೆ ಗಲೀಜು ಮಾಡ್ಕೋತಿದ್ಯಾ? ನಾನು ನಾನು ಪೊಲೀಸ್ನ ಈಗ ಆಲ್ರೆಡಿ ಕರೆಸಿದ್ದೀನಿ ಅಂತ ಹೇಳಿ ಇಲ್ಲಿ ಹೇಳ್ತಿರ್ತಾರೆ. ಕರ್ಕೊಂಡು ಹೋಗ್ತಾರೆ ಬಿಡು ಅಂತ ಹೇಳಿ ಇಲ್ಲಿ ಪೊಲೀಸ್ ಬಂದು ರಾಧಾ ಹಾಗೂ ರಾಜಿ ನಂಜಮ್ಮ ಅವರನ್ನು ಕರ್ಕೊಂಡು ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಸ್ನೇಹ ಹತ್ರ ಹೋಗಿ ಬಂಗಾರಮ್ಮನವರು ಕ್ಷಮೆ ಕೇಳ್ತಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಬಿಡವ್ವ, ನಿನ್ನ ಬಗ್ಗೆ ಇಷ್ಟೊಂದು ನನ್ನ ಸೊಸೆ ಸೊಸೆ ಸ್ನೇಹ ನಿನ್ನ ಹೃದಯದಲ್ಲಿ ಐತೆ, ಅದಕ್ಕೋಸ್ಕರನೇ ನನ್ನ ಮಗ ನಿನ್ನನ್ನು ತುಂಬಾ ಇಷ್ಟಪಡ್ತಿದ್ದಾನೆ, ನೀವಿಬ್ಬರು ಯಾವಾಗಲೂ ಚೆನ್ನಾಗಿರಬೇಕು ಅಂತ ಹೇಳಿ ಇಲ್ಲಿ ಸ್ನೇಹ ಹಾಗೂ ಕಂಟಿ ಅವರ ಮದುವೆ ಬಂಗಾರಮ್ಮನವರು ಮಾಡೇ ಬಿಡ್ತಾರೆ. ಆಮೇಲೆ ಇಲ್ಲಿ ಪುಟ್ಟಕ್ಕಗಂತೂ ತುಂಬಾ ಖುಷಿ ಆಗಿಬಿಡುತ್ತೆ. ನನ್ನ ಮಗಳು ಮದುವೆ ನನ್ನ ಮುಂದೆನೇ ಆಯಿತು ಅಂತ ಹೇಳಿ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಆವಾಗ ನಾ ಏನು ಶಾಸನ ಏನು ಶಾಸನನೋ ಮಾಡಿ ಅವಳಿಗೆ ಧಾರೆ ಎರೆದು ಕೊಡೋಕ್ಕೆ ಆಯ್ ಐತೆ, ಇವಳು ನನ್ನ ಮಗಳು ಅಂದ್ಕೊಂಡೆ ಅಂದ್ಕೊಂಡು ಧಾರೆ ಎರೆದು ಕೊಡ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಪುಟ್ಟಕ್ಕ ಅವರು ಹೇಳ್ತಾ ಇರ್ತಾರೆ. ಪುಟ್ಟಕ್ಕಗಂತೂ ತುಂಬ ಖುಷಿಯಾಗಿರುತ್ತೆ. ಆಗ ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.